ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಮದ್ದಾನೇಶ್ವರ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಚೇರಿ ಗುಂಡ್ಲುಪೇಟೆ ಇವರ ವತಿಯಿಂದ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ಶುಕ್ರವಾರ ನಡೆಯಿತು. ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷ ಜಿಎಸ್ ಕಿರಣ್, ಉಪಾಧ್ಯಕ್ಷೆ ಹೀನಾ ಕೌಸರ್ ಸೇರಿದಂತೆ ಪುರಸಭಾ ಸದಸ್ಯರು, ಕ್ಷೇತ್ರ ಶಿಕ್ಷಣಾಧಿಕಾರಿ ಸೇರಿದಂತೆ ಶಿಕ್ಷಕರು ಹಾಜರಿದ್ದರು. ಶಾಲಾ ಮಕ್ಕಳು ವಿವಿಧ ವೇಷಭೂಷಣಗಳಲ್ಲಿ ಕಾಣಿಸಿಕೊಂಡು ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು.
ನಮಗೆ ಮೊದಲನೇದಾಗಿ ಕ್ಷಮೆ ಕೇಳ್ತೀನಿ, ಯಾಕಂದರೆ ಕಾರ್ಯಕ್ರಮಕ್ಕೆ ನಾನು ಹನ್ನೊಂದು ಗಂಟೆಗೆ ಬರ್ತೀನಿ, ಹನ್ನೊಂದುವರೆಗೆ ಬರ್ತೀನಿ ಅಂತ ಹೇಳಿದ್ದೆ. ಕಾರಣಾಂತರದಿಂದ ಲೇಟಾಗಿ ಬರೋಕ್ಕಾಗಿಂದ ಚರ್ಚೆ ಮಾಡ್ಬೇಕಾಗಿರೋದ್ರಿಂದ ನಾವು ಬೆಳಗಾಂಗೆ ಹೋಗ್ಬೇಕಾಗಿರೋದ್ರಿಂದ ಸಾಕಷ್ಟು ಕಾರ್ಯಕ್ರಮಗಳು ಇವತ್ತೇ ಹಮ್ಮಿಕೊಂಡ್ಬಿಟ್ಟಿದ್ವಿ. ಯಾಕಂದರೆ ನಾಳೆ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಗೆ ಬರ್ತಿರೋದ್ರಿಂದ ನಾನು ಇವತ್ತು ಗುಂಡ್ಲುಪೇಟೆಯಲ್ಲಿ ನಾನಾ ಗ್ರಾಮಗಳಿಗೆ ಹೋಗಿ ಗುದ್ಲಿ ಪೂಜೆ ಮಾಡ್ಬೇಕಾಗಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಬರೋದು ತಡವಾಯಿತು. ಅದಕ್ಕೆ ಕ್ಷಮೆ ಇರಲಿ ಅಂತ ಕೇಳ್ತಾ, ಬಹುಶಃ ಸ್ವಾಗತ ಕೋರುವಾಗ ಎಲ್ಲರ ಹೆಸರು ಮೇಡಮ್ ಅವರು ಒಬ್ರು ಬಿಡ್ದಂಗೆ ಹಿಂದೆ ಮುಂದೆ ಎಲ್ಲಾರ್ದು ಹೇಳಿರೋದ್ರಿಂದ ನಾನು ಇನ್ನೊಂದ್ಸಲಿ ಹೇಳಕ್ ಹೋಗಲ್ಲ, ಕಾಲಾವಕಾಶ ಕಮ್ಮಿ ಇದೆ. ಜೊತೆಗೆ ಮೊನ್ನೆ ಶಿಕ್ಷಣಾಧಿಕಾರಿಗಳು ಪ್ರತಿಭಾ ಕಾರಂಜಿ ಮಾಡಬೇಕು ಅಂದಾಗ ಮಳೆ ಇತ್ತು, ಇವತ್ತು ಸಿಕ್ಕಾಪಟ್ಟೆ ಬಿಸಿಲಿದೆ. ಬಹುಶಃ ಇದನ್ನ ನಾನು ಜಾಸ್ತಿ ಮಾತಾಡಿದ್ರೆ ಬ ಹುಡುಗರುಗಳವೇ ಏನಕ್ಕೆ ಇಷ್ಟೊಂದು ಮಾತಾಡ್ತಾರೆ ಬಿಸಿಲಲ್ಲಿ ಅಂತಂದ್ರೆ, ಹಾಗೆ ಸಣ್ಣ ಚಿಕ್ಕದಾಗಿ ಮಾತಾಡ್ತೀನಿ. ಇವತ್ತು ನಿಜವಾಗ್ಲೂ ಸರ್ಕಾರ ಒಂದೊಳ್ಳೆಯ ಉದ್ದೇಶ ಇಟ್ಕೊಂಡು ಪ್ರತಿಭಾ ಕಾರಂಜಿನ ಮಾಡ್ತಾ ಇದೆ. ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಇವತ್ತು ಇಲ್ಲಿ ಮದನೇಶ್ವರ ಶಾಲೆಯಲ್ಲಿ ಶಾಲೆಯ ಎಲ್ಲ ಆಡಳಿತ ವರ್ಗದವರ ಒಂದು ಅಪ್ಪಣೆ ಮೇರೆಗೆ ಮತ್ತು ಸ್ವಾಮೀಜಿಗಳ ಒಂದು ಆದೇಶದ ಮೇರೆಗೆ ಈ ಕಾರ್ಯಕ್ರಮನ ಇವತ್ತು ಇಲ್ಲಿ ಆಯೋಜಿಸಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ ಎಲ್ಲ ಗಣ್ಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪೋಷಕರೇ ಹಾಗೂ ವಿವಿಧ ಎಲ್ಲ ಇಲಾಖೆಗಳ ಅಧಿಕಾರಿಗಳೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ಆರಕ್ಷಕ ಠಾಣಾ ಸಿಬ್ಬಂದಿಗಳೇ, ಈಗಾಗಲೇ ಪ್ರತಿಭಾ ಕಾರಂಜಿ ಕಳೆದ ಸುಮಾರು ವರ್ಷಗಳಿಂದ ಸರ್ಕಾರದ ವತಿಯಿಂದ ನಡ್ಕೊಂಡ್ ಬರ್ತಿದೆ. ಇದರ ಮುಖ್ಯ ಉದ್ದೇಶ ನಮ್ಮ ಮಕ್ಕಳಲ್ಲಿರುವಂಥ ಪ್ರತಿಭೆಗಳನ್ನ ತೋರಿಸೋವಂಥದ್ದು, ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಕಲ್ಪಿಸ್ಕೊಳ್ಳೋವಂಥ ವೇದಿಕೆಯನ್ನು ಸೃಷ್ಟಿ ಮಾಡೋದೇ ಪ್ರತಿಭಾ ಕಾರಂಜಿಯ ಮುಖ್ಯ ಉದ್ದೇಶ. ಏನಿವತ್ತು ನಮ್ಮ ನಾನು ಯಾವಾಗಲೂ ಎಲ್ಲ ಕಾರ್ಯಕ್ರಮಗಳಲ್ಲೂ ಒಂದು ಹೇಳ್ತಿರ್ತೀನಿ, ಶಾಲೆಗೆ ಹೋಗಿ ಶಿಕ್ಷಣ ಪಡೆಯೋದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿರೋಂಥ ಪ್ರತಿಭೆಗಳನ್ನು ಕಂಡು ತೋರಿಸೋಂಥ ಅವಕಾಶಗಳು ಹೆಚ್ಚಾಗಿ ಆಗ್ಬೇಕು. ಯಾಕಂದರೆ ಅದು ಕ್ರೀಡೆ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಸಾಕಷ್ಟು ನಡೆದಾಗ ನಮ್ಮಲ್ಲಿರೋಂಥದ್ದು. ಯಾಕಂದರೆ ಇವತ್ತು ನಮ್ಮ ಗುಂಡ್ಲುಪೇಟೆ ಕ್ಷೇತ್ರ ವಿಶೇಷವಾಗಿ ಎಲ್ಲ ರೀತಿಯಲ್ಲೂ ಆ, ಸದೃಢವಾಗಿರೋಂಥ ಕ್ಷೇತ್ರ. ಯಾಕಂದ್ರೆ ಇಲ್ಲಿ ನಾವು ನೋಡಿದ್ದೀವಿ ಜಿ ಪಿ ರಾಜರತ್ನಂ ಅಂತ ಒಂದು ಸಾಹಿತಿನ ಕೊಟ್ಟಂಥದ್ದು, ಜೊತೆಗೆ ನಮ್ಮ ಜಿಲ್ಲೆ ಚಾಮರಾಜನಗರ ರಾಜ್ಕುಮಾರ್ ಅಂತ ಒಂದು ಒಳ್ಳೆಯ ವರನಟ, ಇಡೀ ಇವತ್ತಿಗೂ ಕೂಡ ರಾಜ್ಕುಮಾರ್ನ ನೆನ್ಸ್ಕೊಳ್ದೇ ಇರೋಂಥ ಜನ ಇಲ್ಲ ಅಂತ ಒಂದು ಚಿತ್ರ ನಟರನ್ನ ಕೊಟ್ಟಂಥದ್ದು ನಮ್ಮ ಗಡಿ ಭಾಗ ಚಾಮರಾಜನಗರ. ಅದೇ ರೀತಿ ಗುಂಡ್ಲುಪೇಟೆನೂ ಕೂಡ ಭಾರಿ ವಿಶೇಷವಾದ ಸ್ಥಾನ ಎಲ್ಲ ಥರಲ್ಲೂ ಪಡ್ಕೋತದೆ. ಯಾಕಂದ್ರೆ ಒಂದು ಮಹಿಳೆಗೆ ಸಮಾನ ಹಕ್ಕು, ಸಮಾನತೆಯಲ್ಲಿ ಕಾಣಬೇಕು ಅನ್ನೋಂಥ ಒಂದು ದೃಷ್ಟಿನ ಏನು ನಾವಿವತ್ತು ಸರ್ಕಾರದವರು ಎಲ್ಲ ಕಡೆ ಅದನ್ನ ಪ್ರತಿಪಾದಿಸ್ತಾ ಬರ್ತಿದೀವಿ. ಆದರೆ ಗುಂಡ್ಲುಪೇಟೆ ಕ್ಷೇತ್ರ ಏಳು ಬಾರಿ ನಾಗರತ್ನಮ್ಮನವರ ಗೆಲ್ಸೋ ಮುಖಾಂತರ ರಾಜಕೀಯವಾಗಿ ಜೊತೆಗೆ ಇಡೀ ರಾಜ್ಯನೇ ಮೆಚ್ಚಂತ ಒಂದು ಸಭಾಪತಿಗಳಾಗಿ, ಸಚಿವರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದಾರೆ. ಸೊ ಅದೇ ರೀತಿ ಏನು ಜನಕ್ಕೆ ನೀರಿಲ್ಲದೆ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸಿದಂಥ ಸಮಯದಲ್ಲಿ ನೀರನ್ನ ತೆಗಿಬೋದು ಬೋರ್ವೆಲ್ ಮುಖಾಂತರ ಅಂತ ಹೇಳಿ ತೋರಿಸ್ಕೊಟ್ಟಂಥ ನಜೀರ್ ಸಾಬ್ ಅವರು ಕೂಡ ನಮ್ಮ ಗುಂಡ್ಲುಪೇಟೆಯವರೇ. ಹೀಗೆ ವಿಶೇಷವಾದ ಜನಗಳನ್ನ ಹೊಂದಿದಂಥ ಜಾಗ ಯಾವ್ದಾದ್ರು ಇದ್ರೆ ಅದು ನಮ್ಮ ಗುಂಡ್ಲುಪೇಟೆ ಅಂದ್ರೆ ತಪ್ಪಾಗ್ಲಾರ್ದು. ಹಂಗಾಗಿ ಇವತ್ತು ಸಾಕಷ್ಟು ಜನ ಸಾಹಿತಿಗಳು, ಇವತ್ತೇನು ನಮ್ಮ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದಂಥ ನಾಗಣ್ಣವರು ಕೂಡ ನಮ್ಮ ಚಿಕ್ಕಾಟಿಯವರೇ. ಇದೇ ರೀತಿ ಸಾಕಷ್ಟು ಜನ ಅಫಿಷಿಯಲ್ಸ್ ಕೂಡ ಇವತ್ತು ಗುಂಡ್ಲುಪೇಟೆಯವರು ನಮ್ಮ ರಾಜ್ಯದಲ್ಲಿ, ಹೊರ ರಾಜ್ಯಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಂಗಾಗಿ ಗುಂಡ್ಲುಪೇಟೆ ಅನ್ನೋದೇ ವಿಶೇಷ. ಇವತ್ತೇನು ಇವತ್ತಿನ ವಿದ್ಯಾರ್ಥಿಗಳು ಅವರ ಪ್ರತಿಭೆಯನ್ನು ತೋರಿಸ್ತಾರೆ, ಪ್ರದರ್ಶನ ಮಾಡ್ತಾರೆ, ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚಿನ ರೀತಿಯ ಅವಕಾಶ ಕಲ್ಪಿಸ್ಲಿಕ್ಕೆ ಖಂಡಿತವಾಗ್ಲೂ ನಾವು ಸದಾ ಸಿದ್ಧರಿರ್ತೀವಿ. ಬರೀ ಅಧಿಕಾರ ಎಮ್ ಎಲ್ ಎ ಅಂದ ತಕ್ಷಣ ಬರೀ ಅಧಿಕಾರ ನಡೆಸೋದು, ಜನರ ಒಂದು ಅಭಿವೃದ್ಧಿ, ತಾಲೂಕು ಅಭಿವೃದ್ಧಿ ಮಾಡೋದ್ರ ಜೊತೆಗೆ ಜನರ ಒಂದು ಇಲ್ಲಿರತಕ್ಕಂಥ ಎಲ್ಲ ಜನರಿಗೆ ಬೇಕಾಗಿರೋಂಥ ಸೌಲಭ್ಯಗಳನ್ನ ಕಲಿಸ್ಬೇಕು, ಜೊತೆಗೆ ಅವರಿಗೆ ವೇದಿಕೆಗಳನ್ನ ಸೃಷ್ಟಿ ಮಾಡಿಕೊಡ್ಬೇಕು. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಏನು ನಮ್ಮ ಮಹಾಗಣಪತಿ ವಿದ್ಯೆ ಸಂಸ್ಥೆಯಿಂದ ಪ್ರತಿ ವರ್ಷ ಗಣಪತಿ ಕೂರಿಸುವಂಥ ಸಮಯದಲ್ಲಿ ಆರ್ಕೆಸ್ಟ್ರಾ ಮಾಡ್ತೀವಿ. ಖಂಡಿತವಾಗ್ಲೂ ನಾವು ಶಿಕ್ಷಣ ಇಲಾಖೆಯವರ ಮುಖಾಂತರ ಎರಡು ದಿನ ಕಾರ್ಯಕ್ರಮನ ಮಾಡಿ ಫಸ್ಟ್ ಡೇ ನಮ್ಮಲ್ಲಿರೋಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಲಿಕ್ಕೆ ಒಂದು ಕಾರ್ಯಕ್ರಮಗಳನ್ನ ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ನಮ್ಮ ಆ ಸ್ಟೇಜ್ ಅಲ್ಲದೆ ಕೂಡ ನಮ್ಮ ಏನು ರಂಗಮಂದಿರ ಇದೆ, ಪುರಸಭೆ ರಂಗಮಂದಿರದಲ್ಲಿ ಅವಕಾಶಗಳು ಕೊಟ್ಟು ಒಳ್ಳೆಯ ಕಾರ್ಯಕ್ರಮನ ಮಾಡೋ ಅಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ಕ್ಷೇತ್ರದಲ್ಲೇ ಡ್ಯಾನ್ಸ್ ಸ್ಕೂಲ್ಗಳು ಪ್ರಾರಂಭ ಆಗಿದೆ. ಕ್ರೀಡಾ ಚಟುವಟಿಕೆಗಳು ಹೆಚ್ಚಿನ ರೀತಿಯಲ್ಲಿ ನಡೀತಿದೆ. ಯಾಕಂದರೆ ಇವತ್ತು ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಫುಟ್ಬಾಲ್ ಅಂತ ಕಾರ್ಯಕ್ರಮಗಳು ಸಾಕಷ್ಟು ನಡೀತಿದೆ. ಇವತ್ತೇನು ನಾವು ಸೋಲಿಗರಾಡಿ ಅಂತ ಹೇಳ್ತೀವಿ, ಕಾಡಿನ ಪ್ರದೇಶದಲ್ಲಿರೋಂಥ ಹುಡುಗರುಗಳು ವಾಲಿಬಾಲ್ನ ಇಂಟರ್ ಸ್ಟೇಟ್ ಮಟ್ಟದಲ್ಲಿ ಆಡೋ ಅಂತ ಸಲ್ಲಿಸ್ತೀನಿ. ಅವ್ರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಶಸ್ಸನ್ನು ಕಾಣಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟೆ ಎಲ್ಲರಿಗೂ ಧನ್ಯವಾದಗಳು. ನನ್ನ ಮಾತು ಮುಗಿಸ್ತೀನಿ. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳಿದೆ, ಸೊ ಹಂಗಾಗಿ ಮುಂದಿನ ಕಾರ್ಯಕ್ರಮ.
ನೆರವೇರಿಸಿಕೊಟ್ಟು ಜೊತೆಗೆ ತಮ್ಮ ಉದ್ಘಾಟನಾ ಭಾಷಣವನ್ನು ನೆರವೇರಿಸಿಕೊಟ್ಟಂತಹ ನಮ್ಮ ನಿಮ್ಮೆಲ್ಲ ಎಲ್ಲರ ನೆಚ್ಚಿನ ಜನಪರ ಆಡಳಿತಗಾರರು, ಉತ್ತಮ ದಕ್ಷ ಆಡಳಿತಗಾರರು, ನಮ್ಮ ತಂಡರನ್ನ ಕೇಳಿಕೊಳ್ಳುತ್ತಾ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸುತ್ತೇವೆ. ಕೈ ಜೋಡಿಸಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.